ಇನ್ನೂ ಒಂದು ಏನಂತಂದ್ರೆ, ಅದು ಹೊಟ್ಟೆಗೆ ಏನಾರ ಮಾಟ ಅದು ಊಟದಾಗ ವಿಷ ಅಂತಂದು ಒಳಗೆ ಕೊಟ್ಟು ಬಿಟ್ಟಿರ್ತಾರೆ, ಮಾಟ ಮಾಡಿಸಿರ್ತಾರಲ್ಲ, ಅದೆಲ್ಲ ಒಳಗೆ ಹೋಗ್ಬಿಟ್ಟಿರುತ್ತೆ.
ಮಂತ್ರ. ಹ್ಞೂ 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 ಮಾಡ್ಸಿರ್ತಾರೆ ಯಾರು? ಹ್ಞೂ ಹ್ಞೂ ಹೌದಲ್ರಿ ಅಜ್ಜರ?
ಅದು ಕಡೆಗೆ ಬರೋಗಿಲ್ಲ ಅದು.
ಹೌದೇನ ಜ್ವರ ಅಲ್ಲ ಅದು?
ಇದನ್ನ ಅವರು ದವಾಖಾನಿಗೆ ಹೋದ್ರೂ ಬರೋಗಿಲ್ಲ, ಅದು ಎಲ್ಲ ಬರಂಗಿಲ್ಲ. ಅದು ಒಳಗೆ ಸೇರಿಕೆ ಆಗಿ ಒಳಗೆ ಒಂದು ಮನೆ ಹೊಟ್ಟೆ ಗಂಟದಾಗ ಆಗಿಬಿಟ್ಟಿರುತ್ತೆ.
ಹ್ಞೂ ರೀ. ಹ್ಞೂ ರೀ.
ಇದು ಇದ್ರ ಮಗ್ಗ ಇಲ್ಲೈತಲ್ಲ, ಇದ್ರ ಮಗ್ಗ ಐತಲ್ಲ, ಇದ್ರ ಮಗ್ಗ ಆಡ ಮುಟ್ಟದ ಮಗ್ಗ ಆ ಬೆಳ್ಳುಳ್ಳಿ ಎರಡು ಸೇರಿಸಿ ಸಣ್ಣ ಕುಟ್ಟಿ ಅರೆದು ಅರೆದು ಅದನ್ನ ಏನು ಮಾಡಪ್ಪ ಅಂತಂದ್ರೆ, ಒಂದು ಚಾ ಕುಡಿಯೋಲ್ಲ ವಾಟಕಿರ್ತಾವಲ್ಲ,
ಹ್ಞೂ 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 ರೀ ಅಜ್ಜರ. ಹ್ಞೂ ಹ್ಞೂ ಎರಡೂ ಸೇರ್ಸೋದು. ಹ್ಞೂ ಹ್ಞೂ ರೀ. ಹ್ಞೂ ಸ್ವಲ್ಪ ಮುಂದಕ್ಕೆ ಬಂದು ಅಜ್ಜನ ಅಷ್ಟೇ ಇದನ್ನ ನೋಡ್ಕ್ಯಾರ.
ಚಾ ಕುಡಿಯೋ ವಾಟಕಿರ್ತಾವಲ್ಲ, ಆ ವಾಟಕದಾಗ ಅದನ್ನ ಹಾಕಿಬಿಡ್ಬೇಕು.
ಹ್ಞೂ ರೀ ಅಜ್ಜರ. ಹ್ಞೂ
ಹಾಕಿದ ತಕ್ಷಣಕ್ಕೆ ಏನು ಮಾಡ್ಬೇಕು, ಅದ್ರಾಗ ನಾವು ಹಾಲು,
ಹ್ಞೂ
ಕರಿಯಾಡಿನ ಹಾಲು, ಕರಿಯಾಡಿನ ಹಾಲು ವಾಟದಾಗ ಹಾಕಿ ಅದನ್ನ ಎರಡೂ ಅವನ್ನ ಅರ್ದು ಹಾಕಿ ಅವ್ರಿಗೆ ಕುಡಿಸಿಬಿಟ್ರೆ ವಾಂತಿ, ಭಯಂಕರ ವಾಂತಿ ಆಗಿಬಿಡ್ತ.
ಹ್ಞೂ ರೀ ಅಜ್ಜರ. ಹ್ಞೂ ಹ್ಞೂ ಹೌದಲ್ರಿ ಅಜ್ಜರ? ಹ್ಞೂ ರೀ.
ಆ ವಾಂತಿ ಕೂಡ ಬಾಯಾಗಶ ಬಂದ್ಬಿಡ್ತದೆ. ಎಲ್ಲ ಮಾಡಿದ್ದು ಏನು ಉಂಡಿರ್ತಾರೋ ಏನು ಮಾಡಿರ್ತಾರೆ ಅದು ಬಂದೇ ಬಿಡ್ತು ನೋಡು.
ಹ್ಞೂ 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 ಹ್ಞೂ
ಹಾಂ, ಪಕ್ಕ ಇದು, ಹಾಂ, ಇದು ಪಕ್ಕ ಇದು.
ಹೌದಲ್ರಿ? ಹಾಂ ಹಾಂ.
ಹಾಂ
ಅಕಸ್ಮಾತ್ ಯಾರು ಬಂದ್ರೆ ಆ ಥರ ಅವ್ರಿಗೆ ಔಷಧಿ ಕೊಟ್ಟು ಆರಾಮ್ ಮಾಡ್ತೀನಪ್ಪ ಅಜ್ಜ?
ಹಾಂ, ಜಗ್ಮಂದಿಗಾರಲ್ಲ.
ಹಾಂ, ನೀವು ಕೊಟ್ಟಿರೇನಪ್ಪ?
ಹ್ಞೂ, ಕೊಟ್ಟಿವಿ ನಾವು.
ಹಾಂ, ಆರಾಮ್ ಮಾಡೀರಿ?
ಹ್ಞೂ, ಆರಾಮ ಮಾಡೀವಿ.
ಹಾಂ,
ಒಂದು ಹಾವು ಕಡಿದಿರ್ತದೆ ನಾಯಿಗೆ, ನಾಯಿಗೆ ನಾಯಿಗೆ ನಾಯಿ ಮೂಗಿನಾಗ ಹಾಕಿದ್ರೆ ನಾಯಿ ಹುಷಾರಾಗಿ ಬಿಡ್ತಿ.
ಹ್ಞೂ ಅಜ್ಜ. ನಾಯಿಗೆ? ಹ್ಞೂ ನೀವೇ ಹಾಕಿದ್ರಿ?
ನಾವು ಹಾಕ್ತೀವಿ, ನಾವು ಹಾಕ್ತೇವೆ, ನಾವು ಹಾಕ್ತೇವೆ.
ಹಾಂ, ಹೌದಲ್ರಿ ಅಜ್ಜರ?
ಹ್ಞೂ, ನಾವು ಹಾಕ್ತೇವಪ್ಪ.
ಹಾಂ ಹಾಂ.
ಹಾಂ
ಅಲ್ಲಜ್ಜ, ಮಾಟ ಮಂತ್ರ ಅವು ಏನು ಮಾಡಿದ್ರು ಅಂಥರ್ನು ಕೂಡ ನೀವು ಅವ್ರನ್ನ ಹೊಟ್ಟೆಗೆ ಏನೋ ಇರಲಿ ಅದು ನಿಮ್ಗೆ ಗೊತ್ತಾಗತ್ತೆ ರೀ?
ಹ್ಞೂ, ನೋಡ್ತೇವೆ, ಅದನ್ನ ಎಲ್ಲ ಗೊತ್ತಾಗತ್ತೆ ನಮ್ಗೆ. ಅವ್ರು ನೋಡಿದ್ರೆ ಗೊತ್ತಾಗತ್ತೆ ಅವ್ರ ಹೆಂಗೈತೆ ಅನ್ನೋದು.
ಅವ್ರು ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ.
ಅವ್ರ ಕಣ್ಣು ನೋಡ್ತೇವೆ, ಅವ್ರ ಕೈ ಉಗುರು ನೋಡ್ತೇವೆ.
ಹಾಂ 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 ಹಾಂ. ಹ್ಞೂ ಹ್ಞೂ ಹೌದಲ್ರಿ ಅಜ್ಜರ?
ನೋಡಿದ ಮೇಲೆ ಹಿಂಗಾಗೈತೆ ಕಾಯಿಲೆ ಅಂತ ಹೇಳ್ತೀವಿ ನಾವು. ಹಾಂ, ಇದು ಸತ್ಯ ಇದು.
ಹಾಂ, ಹೌದಾ?
ಹೌದು.
ಏ, ಒಳ್ಳೆ ಮಾಹಿತಿ ಕೊಟ್ರಿ ಅಜ್ಜಾರ ನೀವು ನಮ್ಗೆ.
ಇಲ್ಲ ಇಲ್ಲ, ಯಾಕೆ ಮಾಡೋದು ಕೆಲಸ ಇದು ನಾವು, ಯಾಕಂದ್ರೆ ಮಾಡ್ತೀವಲ್ಲ, ಮಾಡಿದ್ದು ನೆನಪು ಹೋಗಂಗಿಲ್ಲ ಅದು.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಇಲ್ಲಿ ನಾವು ಮಾಡಿವಂದ್ರೆ ಜನ ಯಾರು ಬಂದು ಕೇಳಿದ್ನಂದ್ರೆ ಬರೀ ಇಲ್ಲಿ ಯಾಕೆ ಅಲ್ಲಿ ದವಾಖಾನೆ ಹೋಗ್ತಾರ ಅಂತಂದು ಜಗ್ ಮಂದಿ ಬಂದಾರ ಇಲ್ಲಿ, ಜಗ್ ಮಂದಿ ಬಂದಾರ, ಮಾಡ್ಸ್ಕೊಂಡು ಹೋಗ್ಯಾರ.
ಹ್ಞೂ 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 ಹ್ಞೂ
ಮತ್ತು ಇವು ಸಣ್ಣ ಹುಡ್ರಿಗೆ ಅವಕ್ಕೆ ಮುಡ್ದಾಸ ಆಗಿರುತ್ತೆ,
ಹ್ಞೂ ರೀ ಅಜ್ಜಾರ. ಹಾಂ, ಅಂಥವ್ರಿಗೆ ಕೂಡ ಇದನ್ನ ಮಾಡ್ತೀರ ಮುಡ್ದೋಸ ಆದ್ರೆ?
ಆ ಮುಡ್ದಾಸ ಆಗಿರ್ತ ಅವ್ರಿಗೇನೋ ನಾವು ಒಂದು ಈ ಇದು ಇದ್ರಾಗ ಗಣಪತಿ ನಂದಿರ್ತಾನೆ ಒಳಗೆ ಈ ಬಡ್ಡ್ಯಾಗ, ಇಲ್ಲಿ ಬಡ್ಡಿ ಬಡ್ಡಿ ಐತಲ್ಲ, ಈ ಬಡ್ಡ್ಯಾಗ ಆತನು ನೆನಪಿನ ಮೇಲೇನ ಅದನ್ನ ಹೆಸರು ಹೇಳಿ ಹುಡ್ರಿಗೆ ಮಾಡ್ಕ್ಯಂತ ಹೋಗ್ಕು ನಾವು.
ಹ್ಞೂ ಇದ್ರೊಳಗೆ ರೀ? ಹ್ಞೂ ರೀ. ಹ್ಞೂ ರೀ ಅಜ್ಜಾರ. ಹ್ಞೂ ಹ್ಞೂ ರೀ.
ಆ ಮುಡ್ದೋಸ ಅನ್ನೋದು ಆರಾಮಾಗಿಬಿಡ್ತಾವೆ ಹುಡ್ರು.
ಹ್ಞೂ ಹ್ಞೂ ರೀ.
ದಡ್ಡಿ ಕುಂದ್ರೋದು ಏನಪ್ಪ, ಆಮೇಲೆ ಅವು ಎಲ್ಲ ಸರಿ ಹಿಂಗಾಗಿ ದವಾಖಾನೆ ತೋರಿಸಿರ್ತಾರ, ಏನಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮ್ಮ ಕೈಯಾಗ ಭಾಳ ಹುಷಾರಾಗ್ಯಾರ.
ಹ್ಞೂ ಆಗ್ಯಾರಲ್ಲ ಅಜ್ಜಾರ?
ಹಾಂ, ಭಾಳ ಹುಷಾರಾಗ್ಯಾರ, ಭಾಳ ಹುಷಾರಾಗ್ಯಾರ, ಭಾಳ ಹುಷಾರಾಗ್ಯಾರ.
ಹ್ಞೂ ಹ್ಞೂ ಹ್ಞೂ
ಭಾಳ ಹುಷಾರಾಗ್ಯಾರ. ನಾವು ಯಾಕಂದ್ರೆ ಅಲ್ಲೇ ನಾವು ಈಗ ಒಂದು ಸಾವಿರಾರು ಹುಡ್ರಿಗೆ ಮಾಡೀವಿ ಬಿಡು, ಸಾವಿರಾರು ಹುಡ್ರು.
ಮಾಡಿರಿ. ಹ್ಞೂ
ಮತ್ತು ಅಲ್ಲೆಲ್ಲ ಅವರ ಫೋನ್ ನಂಬರ್ ಸಿಗಂದು ಫೋನ್ ಮಾಡ್ಕ್ಯಂತ ಬಂದು ಬಂದು ಏನಪ್ಪ ಅಂದ್ರೆ ಒಂದು ಬೆಸ್ಯಾರ ಒಂದು ಆಯ್ತಾರ ಬೇಕು ನಮ್ಗೆ.
ಹ್ಞೂ ಹಾಂ, ವಾರ ನೋಡಿ ಮಾಡ್ತೀರಿ.
ವಾರ ನೋಡಿ ಮಾಡ್ತೇವೆ, ಮತ್ತು ಇದು ಹೇಳ್ಬೇಕು.
ಹೌದ್ರಿ ಅಜ್ಜರ. ಹ್ಞೂ ಹ್ಞೂ ಯಾವಾಗ ಬೇಕಾ ಮಾಡಕ್ಕೆ ಬರೋದಿಲ್ಲ.
ಹಾಂ, ಸುಳ್ಳು ಆಗ ದಿನಪೆಟ್ಲೆ ಮಾಡಕ್ಕೆ ಬರೋದಲ್ಲ. ಹಾಂ, ಬರೋದಲ್ಲ ವಾರ ಯಾ ಚೊಕ್ಕ.
ಹಾಂ ಹಾಂ, ಆರಾಮಾಗ್ತಾರೆ ಎಲ್ಲ. ಹಾಂ
ಹ್ಞೂ, ಅವ್ರು ಮತ್ತು ಹೋಗಿಂದ ಫೋನ್ ಮಾಡ್ತಾರಲ್ಲ, ಏ ನಮ್ಮ ಹುಡುಗ ದವಾಖಾನೆ ತೋರಿಸಿ ಸಾಕಾಗಿತ್ತಪ್ಪ, ನಾವು ಎಂಥ ಕೈಗುಣ ನಿಂದು ಅಂತಂದು ಅವರು ಸಂಬಂಧಿತಾರ.
ಹ್ಞೂ ಹ್ಞೂ ಹ್ಞೂ
ನಮ್ದೇನ ಗುರುನಾಥಂದಂತ ನಾವಂತವು.
ಯಾವ್ದು ಅಜ್ಜ, ಹೌದು ಎಲ್ಲ ವನಸ್ಪತಿ.
ಹಾಂ, ಹಿಂಗೆ ನಮ್ದು ಏನಿರುತ್ತೆ ಹೇಳ, ಆ ದೇವ್ರು ಕೊಟ್ಟಿದ್ದ ಏಟು ಬುದ್ಧಿ ಕೊಟ್ಟನ ಆಟ್ ಮಾಡ್ಕ್ಯಂತ
ಹ್ಞೂ ಹ್ಞೂ ಹಾಂ ಹಾಂ ದಿನನಿತ್ಯದ ಸುಖಮಯ ಜೀವನಕ್ಕಾಗಿ ಈ ವನಸ್ಪತಿಗಳನ್ನು ಬಳಸಿ ಆರೋಗ್ಯವನ್ನು ಕಂಡ್ಕೊಂಡಿರಿ ಅಜ್ಜರ. ಹಾಂ, ಇದ್ರೊಳಗೆ ಸುಖ ಇದೆ, ಭಾಳ ಸಂತೋಷನೇ ಐತೆ.
ಹಾಂ, ಸರಿ ಸರಿ, ಕಳ್ಕೊಂಡ್ರಿ ಐತೆ, ಸಂತೋಷನೇ ಐತೆ.
ಹಾಂ ಹ್ಞೂ ಎಲ್ಲದೂ ಐತೆ.
ಹಾಂ, ಏಯ್ ಎಲ್ಲದೂ ಐತಿ ಇದ್ರಾಗ, ಎಲ್ಲ ನಂಗೆ ಎಲ್ಲ ಐತಿ.
ಹ್ಞೂ ಹ್ಞೂ
ಹಾಂ, ಬಾ, ಅದೇ ಐತೆ ಐತೆ ಐತೆ.
ಯಾವ ಒಂದು ಸಿಂಗದ ಹ್ಞೂ ಅಲ್ಲಿ.
ಮಾಡ್ಕ್ಯಂಡ್ ಹೋಗ್ಬೇಕು.